ನಮಸ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಾ. ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾ ಧನ್ವಂತರಿ ಆಯುರ್ವೇದ ಆಸ್ಪತ್ರೆ ಇದರ ಮುಖ್ಯಸ್ಥರಾದ doctor Suhas B M S M D in Ayurveda ಇವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಆಯುರ್ವೇದದಿಂದ ಆಗುವ ಉಪಯೋಗಗಳು ಹಾಗೂ ಆಯುರ್ವೇದದಿಂದ ಏನು ಅವಶ್ಯಕವಿದೆ ಎಂಬುದನ್ನು ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ. ಇವರಿಗೆ ಸ್ವಾಗತಿಸೋಣ. Sir, welcome sir.
ಹ್ಮ್.
ಮೊದಲಿಗೆ ಭಾ ವಿಶ್ ಇಡೀ ವಿಶ್ವಕ್ಕೆ ಆಯುರ್ವೇದವನ್ನ ಪರಿಚಯಿಸಿದಂತಹ ಭಾರತ ಇವತ್ತು ಯಾಕೆ ಅದನ್ನ ಕಡೆಗಣಿಸ್ತಿದೆ ಅಂತ ಅನ್ನೋದಾದ್ರೆ?
ಆ, ನೋಡಿ, ಭಾರತ ಆ, ಬರೀ ಆಯುರ್ವೇದವನ್ನು ಮಾತ್ರ ವಿಶ್ವಕ್ಕೆ ಕೊಟ್ಟಿಲ್ಲ. ಅದು ಎಲ್ಲ ರೀತಿಯಾದಂಥ ವೇದ, ಉಪನಿಷತ್ತು, ಭಗವದ್ಗೀತೆ ಹಾಗೂ ಮುಂಚೆ ಚತುಷ್ಷಷ್ಟಿ ಕಲಾ ಅಂತ ಅರವತ್ನಾಲ್ಕು ವಿದ್ಯೆಗಳನ್ನು ಸಹಿತ ಭಾರತವೇ ವಿಶ್ವಕ್ಕೆ ಪರಿಚಯಿಸಿದೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ನಾವು ಅದನ್ನೆಲ್ಲವನ್ನೂ ಮರ್ತಿದ್ದೀವಿ. ಅದು ಯಾವುದು ಕೂಡ ನಾವು ನೆನ್ಪಿಟ್ಕೊಂಡಿಲ್ಲ. ಎಷ್ಟು ಜನ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೀತೆ ಗೊತ್ತಿದೆ? ಗೊತ್ತಿಲ್ಲ. ಹಾಗೆ ಅದೇ ರೀತಿಯಾಗಿ ಆಯುರ್ವೇದವನ್ನು ಕೂಡ ನಾವು ಮರ್ತಿದ್ದೀವಿ ಅಷ್ಟೇ. ನಮ್ಮ ದೇಶದ್ದೇ ಆದ್ರೂ ಕೂಡ ನಮ್ಮ ದೇಶದ್ದೇ ಅನ್ನೋದೇ ನಮಗೆ ಗೊತ್ತಿಲ್ಲದೆ ನಾವು ಬದುಕ್ತಾ ಇದ್ದೀವಿ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಆದ್ರೆ ಇನ್- ಇಂಥದ್ರ ಮಧ್ಯನೂ ಕೂಡ ಒಂದು ಖುಷಿ ವಿಚಾರ ಏನಂದ್ರೆ, ಈಗ ಪಾಶ್ಚಿಮಾತ್ಯರಿಗೆ ಇದರ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ. ಹಾಗಾಗಿ ಅವರು ಆಯುರ್ವೇದದ ಕಡೆ ಮುಖ ಮಾಡ್ತಾ ಇರೋದ್ರಿಂದ ನಿಧಾನವಾಗಿ ನಮ್ಮವರು ಕೂಡ ಆಯುರ್ವೇದದಲ್ಲಿ ಏನೋ ಒಂದು ವಿಷಯ ಇದೆ, ಇಲ್ಲಿ ಹೋದ್ರೆ ನಮಗೇನೋ ಉಪಯೋಗ ಆಗುತ್ತೆ ಅನ್ನುವಂತ ಒಂದು ಮನೋಭಾವನೆ ಅವರು ಕೂಡ ಬೆಳೆಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದೊಂದು ರೀತಿಯಾಗಿ ಒಳ್ಳೆಯ ವಿಚಾರವೇ. ಮತ್ತೇನಂದ್ರೆ ಇತ್ತೀಚೆಗೆ ತುಂಬಾ ಜನ ಆಯುರ್ವೇದವನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಆಯುರ್ವೇದ ವೈದ್ಯರು ಮುಂದೆ ಬರ್ತಾ ಇರೋದ್ರಿಂದ ಆ, ನಾವು ಯಾವತ್ತಿದ್ರೂ ಯಾವ ಒಂದು ಸೈನ್ಸ್ ಅನ್ನ ಅದರ ಎಫಿಷಿಯನ್ಸಿ ಮೂಲಕವೇ ನಾವು ಪ್ರೂವ್ ಮಾಡಬೇಕು. ಸೊ ನಾವು ಹೆಚ್ಚು ಹೆಚ್ಚು ರೋಗಗಳನ್ನ ಗುಣಪಡಿಸಿದವಾಗ ಅದು ಡೆಫಿನೆಟ್ ಆಗಿ ಜನಗಳಿಗೆ ರೀಚ್ ಆಗುತ್ತೆ. ಸೊ ಅದೊಂದು ಈ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನ ಕೂಡ ಆಯುರ್ವೇದ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಅದು ಹೆಚ್ಚಿಗೆ ಜನಕ್ಕೆ ರೀಚ್ ಆಗಿ ಮುಂದೆ ಇಂತಹ ಒಂದು ಆ, ಮರೆ ಮರೆಯುವಂತಹ ಒಂದು ಪರಿಸ್ಥಿತಿ ಬರದ ಬರೋದಿಲ್ಲ ಅನ್ನೋದು ನನ್ನ ನಂಬಿಕೆ. ಇದಷ್ಟೇ ಅಲ್ಲದೆ ನಾವಿನ್ನೂ ಕೂಡ ಆ, ಒಂದು ಸಣ್ಣ ಮಕ್ಕಳಿಗೆ ಪ್ರೈಮರಿ ಸ್ಕೂಲ್ನಲ್ಲೇ ನಮ್ಮ ದೇಶದ ವಿದ್ಯೆಗಳು ಏನು, ಇಲ್ಲಿ ಏನು ವಿಜ್ಞಾನ ಇತ್ತು ಅನ್ನೋದನ್ನ ಹೆಚ್ಚಿಗೆ ತಿಳಿಸ್ಕೊಡ್ತಾ ಹೋದ್ರೆ ಅವಾಗ ಇಂತಹ ಆ, ಕಡೆಗಣಿಸುವಂತಹ ಪರಿಸ್ಥಿತಿಗಳು ಮುಂದೆ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
Okay sir. Sir next ಈಗ ನೀವು ಇಂಗ್ಲೀಷ್ ಮೆಡಿಷನಿಗೆ ಹೋದರೆ ಪಥ್ಯಗಳಿರೋದಿಲ್ಲ, ಆಯುರ್ವೇದಕ್ಕೆ ಬಂದರೆ ಪಥ್ಯ ಬೇಕೇ ಬೇಕು ಅಂತಾರೆ.
ಹಾ.
ಅಥವಾ ಒಂದು ಇಂಗ್ಲೀಷ್ ಮೆಡಿಷನಲ್ಲಿ ಒಂದು ಕೋರ್ಸಸ್ ಇರುತ್ತೆ, three months courses, six months courses ಅಂತ. ಅದೇ ಥರ ಆಯುರ್ವೇದಕ್ಕೆ ಬಂದಾಗ ಪಥ್ಯ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಸರ್?
ಆಯುರ್ವೇದ ಮುಖ್ಯವಾಗಿ ನಂಬೋದು ಯಾವುದೇ ಮನುಷ್ಯನಿಗೆ ರೋಗ ಬರೋದು ಎರಡು ಕಾರಣದಿಂದ, ಒಂದು ಆಹಾರದಿಂದ, ಮತ್ತೊಂದು ವಿಹಾರದಿಂದ. ಸೊ ಆಹಾರದಿಂದ ನಮಗೆ ಹೇಗೆ ಒಳ್ಳೆ ಆಹಾರ ತಗೊಂಡ್ರೆ ದೇಹಕ್ಕೆ ಪುಷ್ಟಿ ಆಗುತ್ತೆ ಅಂತ ಹೇಳ್ತೀವೋ, ಅದೇ ರೀತಿಯಲ್ಲಿ ನಾವು ಕೆಟ್ಟ ಅಪಥ್ಯ ಆಹಾರಗಳನ್ನು ತಗೊಂಡಾಗ ಅದು ರೋಗವನ್ನು ಉತ್ಪಾದನೆ ಮಾಡುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ನಿದಾನ ಪರಿವರ್ಜನಮೇವ ಚಿಕಿತ್ಸಾ ಅಂತ ಹೇಳ್ತೀವಿ. ಸೊ ಯಾವ್ಯಾವ ಆಹಾರಗಳಿಂದ ನಮಗೆ ದೇಹಕ್ಕೆ ತೊಂದರೆ ಆಗ್ತಾ ಇದೆ ಅದನ್ನ ಬಿಟ್ಟು ಬಿಡೋದು ಮೊದಲನೇ ಚಿಕಿತ್ಸೆಯ ಮೊದಲನೆಯ ಹಂತ. ಅದನ್ನ ಬಿಟ್ಟ ತಕ್ಷಣ ದೇಹ ತನ್ನಗೆ ತಾನಾಗಿ ಆಟೋಮೆಟಿಕ್ ಆಗಿ ಅದು ಹೀಲಿಂಗ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡುತ್ತೆ. ಅದರ ನಂತರ ಔಷಧಿ ತಗೊಂಡವಾಗ ದೇಹ ಪರ್ಫೆಕ್ಟ್ ಆಗಿ ಗುಣ ಆಗುತ್ತೆ. ಹಾಗಾಗಿ ಕೆಲವರಿಗೆ ಏನು ಅಭಿಪ್ರಾಯ ಇರುತ್ತೆ ಅಂತಂದ್ರೆ, ಆಯುರ್ವೇದ ಮಾಡಿದ್ರೆ ಪಥ್ಯ ಮಾಡಬೇಕು ಅಂದ್ರೆ ನೀವು ಯಾವುದೇ ಸಿಸ್ಟಮ್ ಆಫ್ ಮೆಡಿಸಿನ್ ಮಾಡಿದ್ರು ಕೂಡ ಪಥ್ಯ ಮಾಡಿದ್ರೆ ಅದರಿಂದ ದೇಹಕ್ಕೆ ಹೆಚ್ಚಿಗೆ ಉಪಯೋಗ ಆಗುತ್ತೆ.
ಹೌದು.
ಇದು ಔಷಧಿಗಿರುವಂತಹ ಪಥ್ಯ ಅಲ್ಲ, ಅದು ರೋಗಕ್ಕಿರುವಂತಹ ಪಥ್ಯ.
ಹ್ಮ್ ಹ್ಮ್
ಆ ರೋಗಕ್ಕೆ ಇಂತಹ ಆಹಾರಗಳು ಸೂಕ್ತ ಅಲ್ಲ ಅಂತ ಇದ್ದವಾಗ ಅದನ್ನ ಬಿಡೋದ್ರಿಂದ ಅದು ದೇಹಕ್ಕೆ ಹೆಚ್ಚಿಗೆ ಬೇಗ ಹೀಲ್ ಆಗ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಆಯುರ್ವೇದದಲ್ಲಿ ಪಥ್ಯ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಸರ್, ನೆಕ್ಸ್ಟು ಮನೆಯಲ್ಲಿ ಮಕ್ಕಳಿದ್ದೇ ಇರ್ತಾರೆ ಎಲ್ಲ ಮನೆಗಳಲ್ಲೂ. ಕೆಲವು ಮನೆಗಳಲ್ಲಿ ಇವಾಗ ಪ್ರೆಗ್ನೆನ್ಸ್ ಲೇಡೀಸ್ ಇರ್ತಾರೆ. ಒಂದು ಇಂಗ್ಲೀಷ್ ಮೆಡಿಷನಿಗೆ ಹೋದರೆ ಅವರು ಒಂದಷ್ಟು ಮಾತ್ರೆಗಳನ್ನು ಕೊಡುವಂಥದ್ದು ಇರುತ್ತೆ. ಆದರೆ ಅವರಿಗೆ ಹಿಂದಿನ ಕಾಲದಿಂದ ಬಂದಂತಹದ್ದು ಏನಿದೆ, ಏನು ಇರಬೇಕು ಮನೇಲಿ, ಚಿಕ್ಕ ಮಕ್ಕಳಿದ್ದಲ್ಲಿ ಅಥವಾ ಗರ್ಭಿಣಿಯರಿದ್ದ ಮನೆಯಲ್ಲಿ ಯಾವ್ಯಾವ ಆಯುರ್ವೇದಿಕ್ ಅನ್ನೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ್ಯಾವ ವಿಚಾರಗಳು ಇರಬೇಕು ಮನೇಲಿ ಆಯುರ್ವೇದದ್ದು ಅನ್ನೋದಾದರೆ?
ಆ ಅಂದ್ರೆ ಈ ಪ್ರಶ್ನೆಗೆ ಆ ಏನಂದ್ರೆ ನಾವು ಯಾವುದನ್ನು ಇಂಥ ಔಷಧಿ ಒಂದು ಔಷಧಿ ಇದು ಎಲ್ಲರಿಗೂ ಆಗುತ್ತೆ ಅನ್ನೋದು ಆಯುರ್ವೇದದಲ್ಲಿ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಅಮೃತಾರಿಷ್ಟ, ಅಮೃತಾರಿಷ್ಟ ಜ್ವರ ಬಂದ್ರೆ ಎಲ್ಲರೂ ಕುಡಿತಾರೆ. ಅದು ಕೆಲವರಿಗೆ ಕಮ್ಮಿ ಆಗುತ್ತೆ, ಕೆಲವರಿಗೆ ಕಮ್ಮಿ ಆಗಲ್ಲ. ಅಂದ್ರೆ ಒಂದು ಔಷಧಿನ ನಾವು ಯಾವತ್ತು ಸ್ಟ್ಯಾಂಡರ್ಡೈಸ್ ಮಾಡೋದಿಲ್ಲ, ನಮ್ದು ಇಂಡಿವಿಜುವಲಿಸ್ಟಿಕ್ ಅಪ್ರೋಚ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಪೇಷಂಟನ್ನು ನೋಡಿದಾಗ ಅವ್ರ ದೇಹ ಪ್ರಕೃತಿ, ಅವರ ದೋಷ ಪ್ರಕೃತಿ ಎಲ್ಲದನ್ನು ನೋಡಿ ಒಂದು ಸೂಟೇಬಲ್ ಮೆಡಿಸಿನ್ ಅನ್ನು ನಾವು ಪ್ರಿಸ್ಕ್ರೈಬ್ ಮಾಡ್ತೀವಿ. ಹಾಗೆ ಹೀಗಿರ್ಬೇಕಾದ್ರೆ ನಮಗೆ ಇಂತಿಷ್ಟು ಸೆಟ್ ಆಫ್ ಮೆಡಿಸಿನ್ಸ್ ನೀವು ಮನೇಲಿ ಇಟ್ಕೊಳ್ಳಿ ಅಂತ ಹೇಳೋದು ಸ್ವಲ್ಪ ಕಷ್ಟ.
ಹ್ಮ್
ಆಯುರ್ವೇದದ ವಿಚಾರದಲ್ಲಿ ಹೇಳೋದಾದ್ರೆ ಕಷ್ಟ ಆಗುತ್ತೆ. ಈಗ ನೀವು ಇಂಗ್ಲಿಷ್ ಮೆಡಿಸಿನ್ ಆದ್ರೆ ಒಂದು ಏನು ಇಷ್ಟು ಪೇನ್ ಕಿಲ್ಲರ್ ಇಟ್ಕೊಂಡಿರ್ಬೇಕು ಮನೇಲಿ, ಎಮರ್ಜೆನ್ಸಿಗೆ ಬೇಕು ಈ ರೀತಿ ಹೇಳ್ಬೋದು.
ಹ್ಮ್
ಆದ್ರೆ ಆಯುರ್ವೇದದಲ್ಲಿ ಹಾಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದ್ರೆ ನಮ್ದು ಇಂಡಿವಿಜುವಲ್ ಅಪ್ರೋಚ್ ಆಗಿರೋದ್ರಿಂದ ಒಂದೊಂದು ಒಬ್ಬೊಬ್ಬರು ಇಂಡಿವಿಜುವಲ್ ಅವರ ದೇಹಕ್ಕೆ ಏನು ಸೂಕ್ತ ಅದನ್ನು ನೋಡಿ ನಾವು ಔಷಧಿ ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇಂಥದ್ದೇ ಔಷಧಿಯನ್ನು ಇಟ್ಕೊಳ್ಬೇಕು.
ಮೇನ್ ಕ ಮೇನ್ ಆಗಿ ಕೋವಿಡ್ ನಂತರದ ಕಾಲದಲ್ಲಿ ತುಂಬಾ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅದರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದ್ರಲ್ಲಿ ಯಾವುದೇ ಏಜನ್ನು ಪರಿಗಣತೆ ಈಗಿಲ್ಲ. ಹಿಂದಿನ ಕಾಲದಲ್ಲಿ ಒಂದಿತ್ತು, ಒಂದು ಏಜ್ ಆದಮೇಲೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ. ಬಟ್ ಇವಾಗ ಎಂಟು ವರ್ಷದಿಂದ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷದ ಮುದುಕರ ತನಕನೂ ಯಾವಾಗ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಇದನ್ನು ತಡೆಗಟ್ಟಲಿಕ್ಕೆ ಆಯುರ್ವೇದದಲ್ಲಿ ಏನಾದರೂ ಒಂದು ಸೂಕ್ತವಾದ ಪರಿಹಾರ ಇದೆಯಾ? ಈ ಥರದ ಜೀವನ ಶೈಲಿಯನ್ನು ಬೆಳೆಸ್ಕೊಂಡು ಬಂದ್ರೆ ಒಳ್ಳೇದು ಅಂತ ಇದೆಯಾ?
ಅಂದ್ರೆ ಈಗ ಏನಾಗಿದೆ ಅಂದ್ರೆ ನಮಗೆ ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕನೂ ಕೂಡ ಈ ಹಾರ್ಟ್ ಅಟ್ಯಾಕ್ ಸಮಸ್ಯೆ ಅನ್ನೋದು ಒಂದೇ. ನಾವು ನಾವು ಅಂದ್ರೆ ಬೇಗ ನಮಗೆ ಕಣ್ಣಿಗೆ ಬೀಳುವಂತಹದ್ದು ಹಾರ್ಟ್ ಅಟ್ಯಾಕ್ ಅಂತ. ಆದ್ರೆ ಇದಷ್ಟೇ ಅಲ್ಲ, ಬೇಕಾದಷ್ಟು ಕಾಯಿಲೆಗಳು ಈಗ ಸಣ್ಣವರಲ್ಲೂ ಇದೆ, ದೊಡ್ಡವರಲ್ಲೂ ಇದೆ. ಯಾಕಿದು ಹೀಗಾಗ್ತಾ ಇದೆ ಅಂದ್ರೆ ಇದು ಎಲ್ಲದರಲ್ಲೂ ಒಂದು ಎರಡು ಕಾಮನ್ ಅಂಶಗಳಿದೆ. ಒಂದು ಸ್ಟ್ರೆಸ್ ಅನ್ನೋದು.
ಹೌದು.
ಸ್ಟ್ರೆಸ್ಸು ಈಗ ಸಣ್ಣ ಮಕ್ಕಳಿಂದನೇ ಶುರುವಾಗಿದೆ. ಮೊದಲು ಸ್ಕೂಲಿಗೆ ಹೋದ ತಕ್ಷಣ ಅಲ್ಲಿ ಕಾಂಪಿಟೇಷನ್, ನೀನಿಷ್ಟು ಮಾರ್ಕ್ಸ್ ತೆಗಿಲೇಬೇಕು, ಇಲ್ಲಾಂದ್ರೆ ನೆಕ್ಸ್ಟ್ ಅಡ್ಮಿಷನ್ನಿಗೆ ಕಷ್ಟ ಆಗುತ್ತೆ. ಇದೊಂದು ರೀತಿ ಕಾಂಪಿಟೇಷನ್, ಒಂದು ರೇಸಿಗೆ ಹಚ್ಚಿ ಬಿಟ್ಟಂಗೆ. ಅದೇ ರೀತಿ ಸ್ಟ್ರೆಸ್ಸು ದೊಡ್ಡವರಲ್ಲೂ ಇದೆ. ಎಲ್ಲ ಏನು I T ಅಂತ ಅಷ್ಟೇ ಅಲ್ಲ, ಎಲ್ಲ ವರ್ಗದಲ್ಲಿ ಕೆಲಸ ಮಾಡೋರಿಗೂ ಕೂಡ ಈ ಸ್ಟ್ರೆಸ್ ಅನ್ನೋದಿದೆ. ಇಷ್ಟು ದುಡಿಬೇಕು, ನನ್ಗಿಷ್ಟು, ನಾನು ಸೆಟ್ಲ್ ಆಗ್ಬೇಕಂದ್ರೆ ನನ್ಗಿಷ್ಟು ದುಡ್ಡು ಬೇಕು, ಆ ರೀತಿಯಾದ ಒಂದು ಮೈಂಡ್ ಸೆಟ್ ಈಗ ಸಮಾಜದಲ್ಲಿ ಬೆಳೀತಾ ಇದೆ. ಈ ರೇಸ್ ಮೈಂಡ್ ಸೆಟ್ ಯಾವಾಗ ಬರುತ್ತೋ ಅವಾಗ ಸ್ಟ್ರೆಸ್ ಆಟೋಮೆಟಿಕ್ ಆಗಿ ಬರುತ್ತೆ. ಈ ಸ್ಟ್ರೆಸ್ ಅನ್ನೋದು ಮುಖ್ಯವಾದ ಮೊದಲನೇ ಕಾರಣ. ಇದನ್ನು ನಾವು ಹ್ಯಾಂಡಲ್ ಮಾಡ್ಕೊಳ್ಳೋಕೆ ನಮ್ಮ ದೇಹಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಈಗ ನಮಗೆ ಇರುವಂಥ ಆಹಾರ ಪದ್ಧತಿ, ನಾವು ಏನ್ ತಿಂತಾ ಇದೀವಿ, ಹೆಚ್ಚಿಗೆ ತಿನ್ನೋದೆಲ್ಲ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಈ ರೀತಿಯಾಗಿ. ಮತ್ತೆ ನಾವೆಲ್ಲ ಏನೂ ತಿನ್ನೋದಿಲ್ಲ, ನಾವು ಮನೇಲೇ ಊಟ ಮಾಡ್ತೀವಿ ಅಂತಂದ್ರೂ ಕೂಡ ತರಕಾರಿ, ಹಣ್ಣು ಎಲ್ಲದರಲ್ಲೂ ಕೆಮಿಕಲ್. ಇದೆಲ್ಲ ಏನಾಗುತ್ತೆ ಅಂದ್ರೆ ನಿಸ್ಸತ್ವವಾದ ಆಹಾರ ಅಂತ ಆಗುತ್ತೆ. ಇದರಿಂದ ದೇಹಕ್ಕೆ ಯಾವುದೇ ತರವಾದ ಪೌಷ್ಟಿಕಾಂಶಗಳು ಸಿಕ್ಕೋದಿಲ್ಲ. ಈ ರೀತಿ ಸಿಕ್ಕದೇ ಇದ್ದಾಗ ದೇಹ ಆಟೋಮೆಟಿಕ್ ಆಗಿ ವೀಕ್ ಆಗ್ತಾ ಬರುತ್ತೆ, ನಮ್ಮ ಅಂಗಾಂಗಗಳು ಸಹಿತ ವೀಕ್ ಆಗ್ತಾ ಬರುತ್ತೆ. ಅಂದ್ರೆ ಹೊರಗಡೆಯಿಂದ ನೋಡ್ಲಿಕ್ಕೆ ಆರೋಗ್ಯವಾಗಿ ಕಂಡ್ರೂ ಕೂಡ ಒಳಗಡೆ ಒಂದು ಆಟೋಮೆಟಿಕ್ ಹೀಲಿಂಗ್ ಮೆಕ್ಯಾನಿಸಮ್ ಆಗಲಿ ಈ ರೀತಿಯಾಗಿ ಯಾವುದೂ ಇರೋದಿಲ್ಲ.
ಹ್ಮ್
ಸಣ್ಣ ಸಣ್ಣ ಒಂದು ಮಳೆಯಲ್ಲಿ ನಿಂದ್ರೂ ಕೂಡ ನೆಗಡಿ ಆಗೋದು, ಇಮ್ಯುನಿಟಿ ಕಮ್ಮಿ ಆಗೋದು, ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಆಹಾರ. ಈ ಸ್ಟ್ರೆಸ್ಸು ಮತ್ತೆ ಆಹಾರ, ಈ ಎರಡರಿಂದ ಎರಡು ಸೇರಿ ಬರೀ ಹಾರ್ಟ್ ಅಟ್ಯಾಕ್ ಅಷ್ಟೇ ಅಲ್ಲ, ಸಣ್ಣ ಮಕ್ಕಳಲ್ಲಿ ಮಲ್ಟಿಪಲ್ ಆರ್ಗನ್ ಫೇಲ್ಯೂರು, ಕ್ಯಾನ್ಸರು ಇಂತಹ ರೋಗಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಇದೇ ಮುಖ್ಯವಾದ ಎರಡು ಕಾರಣ ಅಂತ ಹೇಳ್ಬೋದು. ಇದಕ್ಕೆ ಜೀವನ ಶೈಲಿ ಅಂತಂದ್ರೆ ನಾವು ಆ ರೇಸ್ ಮೈಂಡ್ ಸೆಟ್ ಅನ್ನ ಬಿಡ್ಬೇಕಷ್ಟೆ.
ಹ್ಮ್ ಹ್ಮ್
ನಾವೇನ್ ರೈ ರೇಸ್ ಮೈಂಡ್ ಸೆಟ್ ಇದ್ದೀವಿ ಅದನ್ನ ಈಗ ಮಕ್ಕಳಲ್ಲೇ ಆದ್ರೂ ಕೂಡ ನೀವು ಸ್ಕೂಲಿಗೆ ಕಳಿಸ್ತಾ ಇರ್ಬೇಕಾದ್ರೆ, ನೀನ್ ಸ್ಕೂಲಿಗೆ ಹೋದ್ರೆ ನಿನ್ ಜ್ಞಾನ ಬೆಳೆಯುತ್ತೆ ಅಂತ ಹೇಳಿ ಕಳಿಸಿದ್ರೆ, ಯಾರೇ ಯಾವುದೇ ಒಬ್ಬ ಮನುಷ್ಯನಿಗೆ ತನ್ ತನಗೊಂದು ಹೊಸ ಜ್ಞಾನ ಬರುತ್ತೆ ಅಂದವಾಗ ಅವನಿಗೆ ಅದು ಸಂತೋಷ ಕೊಡುವಂತ ವಿಷಯ, ಅದು ಸ್ಟ್ರೆಸ್ ಕೊಡೋದಿಲ್ಲ.
ಹ್ಮ್ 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 ಹೌದು.
ಆದ್ರೆ ಜ್ಞಾನಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಬೇಕು ಅಂತ ಬಂದವಾಗ ಅದು ಸ್ಟ್ರೆಸ್ ಕೊಡುತ್ತೆ. ಹಾಗೆ ಈಗ ಪ್ರತಿ ಈಗ ದೊಡ್ಡವರಲ್ಲೂ ಕೂಡ ನಾವು ಕೆಲ್ಸಕ್ಕೆ ಹೋಗುವಂತ, ಕೆಲಸ ಮಾಡುವಂತ ಜಾಗದಲ್ಲಿ ನಮಗೆ ಆ ಕೆಲಸ ಇಷ್ಟ, ಆ ಕೆಲಸ ನಾವು ಇಷ್ಟಪಟ್ಟು ಮಾಡ್ತಾ ಇದೀವಿ ಅಂತ ಬಂದಾಗ ಅದು ಸ್ಟ್ರೆಸ್ ಕೊಡೋದಿಲ್ಲ. ಇಲ್ಲ ನಾವು ಬರೀ ಸಂಬಳಕ್ಕೋಸ್ಕರ ಮಾಡ್ತಾ ಇದೀವಿ, ನಮಗೆ ಕೆಲಸದಲ್ಲಿ ಸಂಬಳನೇ ಮುಖ್ಯ ಅಂತ ಬಂದವಾಗ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಅಲ್ಲಿ ವರ್ಕ್ ಲೋಡ್ ಜಾಸ್ತಿ ಆಗೋಕ್ಕೂ ಸ್ಟ್ರೆಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ರೀತಿ ನಾವು ಮೈಂಡ್ ಸೆಟ್ಟನ್ನೇ ಚೇಂಜ್ ಮಾಡ್ಕೊಬೇಕು. ಈ ಮೈಂಡ್ ಸೆಟ್ ಏನಾದರೂ ಚೇಂಜ್ ಮಾಡ್ಕೊಳ್ಲಿಕ್ಕಾದ್ರೆ ಅವಾಗ ಇಂತಹ ಹಾರ್ಟ್ ಅಟ್ಯಾಕ್ ಆಗಲಿ ಅಥವಾ ಬೇರೆ ಬೇರೆ ರೋಗಗಳಾಗಲಿ ಬರೋಂಥದ್ದು ಕಮ್ಮಿ ಆಗುತ್ತೆ.
ಹ್ಮ್
ಮನುಷ್ಯನ ಮನಸ್ಸು ಅನ್ನೋದು ಅಷ್ಟು ಒಂದು ಅದೊಂದು ಸೂಪರ್ ಕಂಪ್ಯೂಟರ್ ಅಂತ ಹೇಳ್ಬೋದು. ನಾವು ಒಂದು ಕ್ಷಣ ಸ್ಟ್ರೆಸ್ ಮಾಡ್ಕೊಂಡ್ರೆ ಆ ಸ್ಟ್ರೆಸ್ ಅನ್ನೋದು ನಮ್ಮ ದೇಹದಲ್ಲಿರೋ ಪ್ರತಿಯೊಂದು ಜೀವಕೋಶಕ್ಕೂ ಅದು ರೀಚ್ ಆಗುತ್ತೆ. ಸೊ ಆ ಸ್ಟ್ರೆಸ್ ಅನ್ನೋದು ಇಡೀ ದೇಹದಲ್ಲಿ ಅದು ಪರಿಣಾಮ ಬೀರುತ್ತೆ. ಒಂದೊಂದು ಜೀವಕೋಶದಲ್ಲೂ ಆ ಸ್ಟ್ರೆಸ್ ಅನ್ನೋದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಅವಾಗ ಅಲ್ಲಿ ಚೇಂಜಸ್ಗಳಾಗುತ್ತೆ. ಸೊ ಹಾಗಾಗ್ಬಿಟ್ಟೆ ಈಗ ನಾವು ಸ್ಟ್ರೆಸ್ ಜಾಸ್ತಿ ಆದ ತಕ್ಷಣ ಶುಗರ್ ಬರುತ್ತೆ, ಬಿ ಪಿ ಬರುತ್ತೆ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಈ ಆರ್ಗನ್ಗಳು ತಮ್ಮ ಕೆಲಸವನ್ನ ಮಾಡೋದನ್ನ ನಿಲ್ಲಿಸ್ತವೆ ಅಥವಾ ಅವ್ರ ಕೆಲಸದಲ್ಲಿ ಆಲ್ಟ್ರೇಷನ್ಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ನಾರ್ಮಲ್ ಫಂಕ್ಷನಿಂಗ್ ಯಾವಾಗ ಆಗ್ತಾ ಇಲ್ವೋ ಅವಾಗ ನಮಗೆಲ್ಲ ರೀತಿ ಕಾಯಿಲೆಗಳು ಬರೋದಕ್ಕೂ ಅದು ಒಂದು ಮೇನ್ ರೂಟ್ ಕಾಸ್ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅಂತಂದ್ರೆ ನಾವು ಸರಿಯಾದ ಒಳ್ಳೆ ರೀತಿಯ ಆಹಾರ ತಗೊಬೇಕು. ಈಗ ಈ ನಮ್ಮ ಮಲೆನಾಡು ಭಾಗದಲ್ಲಿ ಈಗ ಸ ಎಷ್ಟೇ ಸಣ್ಣ ಮನೆ ಅಂದ್ರೂ ಸ್ವಲ್ಪ ಮನೆ ಸುತ್ತ ಜಾಗ ಇರುತ್ತೆ. ಅಂಥದ್ರಲ್ಲಿ ಒಂದ್ ಸಣ್ಣ ಕೈದೋಟ ತರ ಮಾಡ್ಕೊಂಡು ನಮಗ್ ಬೇಕಾದ ತರಕಾರಿ ನಾವೇ ಆರ್ಗ್ಯಾನಿಕ್ ರೀತಿಯಲ್ಲಿ ಬೆಳೆಸ್ಕೊಂಡು ತಿನ್ನೋದ್ರಿಂದ ಅದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ರೀತಿಯಾಗಿ ಪರಿಣಾಮ ಬೀರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ನಾವು ಹೊರಗಡೆ ತರಕಾರಿಗಳನ್ನ ಹೆಚ್ಚು ತಗೊಳ್ದೆ, ಹೊರಗಡೆ ಆಹಾರಗಳನ್ನ ಹೆಚ್ಚು ತಗೊಳ್ದೆ, ಪ್ಯಾಕ್ಡ್ ಫುಡ್ಗಳನ್ನ, ಆಲ್ರೆಡಿ ಪ್ರಿಪೇರ್ಡ್ ಫುಡ್ಗಳನ್ನ ಈ ಥರದ್ದೆಲ್ಲ ತಿಂದೇ ಇರೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಮ್
ನಾವು ಹಿಂದಿನವರಲ್ಲಿ ಕೂಡ ತುಂಬಾ ಅವ್ರು ಚೆನ್ನಾಗಿದ್ರು, ಆರೋಗ್ಯವಾಗಿದ್ರು, ಈಗಲೂ ತೊಂಬತ್ತು ವರ್ಷದವ್ರು ಗಟ್ಟಿಯಾಗಿದ್ದಾರೆ ಅಂತೆಲ್ಲ ಯಾಕೆ ನೋಡ್ತೀವಿ ಅಂದ್ರೆ, ಅವ್ರು ಪದೇ ಪದೇ ಆಹಾರ ನಂತರ ಪದೇ ಪದೇ ತಿಂತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹೌದು.
ಅವ್ರೊಂದ್ ಮೂರ್ ಹೊತ್ತು ಅಥವಾ ಎರಡು ಹೊತ್ತು ಕರೆಕ್ಟಾಗಿ ತಿನ್ನೋರು ಅಷ್ಟೇ. ಅಷ್ಟ್ರ ಮೇಲೆ ಆಮೇಲೆ ಅವರೆಲ್ಲೋ ಹೋಟ್ಲಿಗೆ ಹೋಗೋದಾಗ್ಲಿ ಅಥವಾ ಅವರಿಗೇನೋ ಸಂಜೆ ಆದ ತಕ್ಷಣ ಸ್ನ್ಯಾಕ್ಸ್ ಬೇಕು ಅಂತ ಆಗ್ಲಿ, ಚಾಟ್ಸ್ ಬೇಕು ಅಂತ ಆಗ್ಲಿ ಇರ್ಲಿಲ್ಲ.
ಹ್ಮ್
ಹಂಗಾಗಿ ಅವ್ರ ಆರೋಗ್ಯ ಚೆನ್ನಾಗಿತ್ತು. ಈಗ ನಾವೇನ್ ಮಾಡ್ತಿದೀವಿ, ನಾವು ನಮ್ಗೆ ಮೂರ್ ಹೊತ್ತು ತಿಂದ್ರೆ ಸಾಕಾಗಲ್ಲ, ಆಮೇಲೆ ನಮಗೆಲ್ಲ ರುಚಿ ರುಚಿಯಾಗಿ ಬೇಕು, ನಮಗೆ ಎಷ್ಟು ಪೌಷ್ಟಿಕಾಂಶ ಬೇಕು ಅಥವಾ ನಮಗೆ ಆಹಾರದಲ್ಲಿ ಎಷ್ಟು ಅಂಶಗಳು ಬೇಕು ಅನ್ನೋದಕ್ಕಿಂತ ನಮಗೆ ಎಷ್ಟು ರುಚಿಯಾದ ಆಹಾರ ಬೇಕು ಅನ್ನೋದನ್ನ ಹೆಚ್ಚು ನೋಡ್ತಾ ಇದೀವಿ.
ಹೌದು. ಹೌದು.
ಇದನ್ನ ಈ ರೀತಿಯಾಗಿರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.